ಪುತ್ರಿ sita, ನಿನ್ನಿಂದ ಸ್ವತಃ ಹೂಮಾಲೆ ಕಟ್ಟುವ ಅಭ್ಯಾಸ ನನಗೂ ಬಂದು ಬಿಟ್ಟಿದೆ ನೋಡು. ದೇವರ ಪೂಜೆಗೆಂದು ಸ್ವತಃ ನಾವೇ ಹೂಗಳನ್ನು ತಂದು ಹೂಮಾಲೆಯನ್ನು ಕಟ್ಟಿ ಆ ದೇವರಿಗೆ ಅರ್ಪಿಸುವುದರಲ್ಲಿ ಆತ್ಮತೃಪ್ತಿ ಇದೆ ಎಂದು ನೀನು ಹೇಳಿದ ಮಾತು ಸತ್ಯ. ನಿಜಕ್ಕೂ ದೇಹ ಮನಸ್ಸು ಈ ಎರಡರ ಶ್ರಮವನ್ನು ದೇವರ ಪೂಜೆಯಲ್ಲಿ ಹಾಕುವುದರಿಂದ ನನಗೆ ಆನಂದವನ್ನುಂಟು ಮಾಡುತ್ತಿದೆ.
ಅತ್ತೆಯವರೇ, ನನ್ನ ಮನಸ್ಸಿಗೆ ಆನಂದವನ್ನು ಉಂಟು ಮಾಡಿದ ಈ ಅಭ್ಯಾಸವು ತಮಗೂ ಆನಂದವನ್ನು ತಂದಿದೆ ಎಂದರೆ ನನ್ನ ಈ ಅಭ್ಯಾಸವು ಎಂಥ ಉತ್ತಮವಾದದ್ದು ಅಲ್ಲವೇ?
ಅದರಲ್ಲಿ ಅನುಮಾನವೇ ಬೇಡ ಪುತ್ರಿ. ನಮ್ಮ ಭಾವನೆಗಳು ಶುದ್ಧವಾಗಿದ್ದಲ್ಲಿ ನಾವು ಮಾಡುವ ಸಣ್ಣ ಕೆಲಸವು ಮಹತ್ವವಾಗಿರುತ್ತದೆ. ಈಗ ಈ ಹೂಮಾಲೆಯನ್ನು ಕಟ್ಟುವುದೇ ತೆಗೆದುಕೋ. ಇದರಲ್ಲಿ ನಾವು ತೊಡಗಿಸುವ ಶ್ರಮ, ಶ್ರದ್ಧೆ, ಅರ್ಪಿಸುವ ಮನೋಭಾವ ಇವೆಲ್ಲವೂ ಮಹತ್ವವಾದದ್ದು.
ಅತ್ತೆಯವರೇ, ನಾನು ತಮ್ಮ ಪುತ್ರನಿಗೆ ಇಂಥ ಹೂಮಾಲೆಯನ್ನು ಕಟ್ಟಿ ಅರ್ಪಿಸಿದಾಗ ಅವರು ಆನಂದಪಟ್ಟರು. ತಮ್ಮ ಮಾತಿನಿಂದ ಅದು ಸತ್ಯವೆನ್ನಿಸುತ್ತಿದೆ. ಅವರಿಗೆ ನಾನು ಅರ್ಪಿಸಿದ ಹೂಮಾಲೆ ಹಿಂದಿರುವ ಪ್ರೇಮವು ಮಹತ್ವದಾಯಿತು.